ನಮ್ಮ ಹಳ್ಳಿಗಳಲ್ಲಿ ವರ್ಷದಲ್ಲಿ ನಮಗೆ ಚಿಕ್ಕೋರಿದ್ದಾಗ ಆಗ ದೀಪಾವಳಿ ಎಲ್ಲ ದೊಡ್ಡ ಹಬ್ಬ ಅಲ್ಲ ನಮಗೆ ಆಕ್ಚುಲಿ ಸಂಕ್ರಾಂತಿ ವರ್ಷದಲ್ಲಿ ಸಂಕ್ರಾಂತಿ ಯುಗಾದಿ ದಸರಾ ಇವು ನಮಗೆ ಬಹಳ ದೊಡ್ಡ ಹಬ್ಬಗಳು ಇವೆಲ್ಲವೂ ಕೂಡ ನಮಗೆ ಭೂಮಿಯ ಜೊತೆಗೆ ಬೆರೆತಿರ್ತಕ್ಕಂಥ ಹಬ್ಬಗಳು ಹಳ್ಳಿಯ ಸಂಸ್ಕೃತಿಯನ್ನು ಸಂಭ್ರಮಿಸ್ತಕ್ಕಂಥ ಹಬ್ಬ ಹಾಗೂ ಆದರೆ ಇವತ್ತು ಕಾಲ ಬದಲಾದಂಗೆ ಅದನ್ನೆಲ್ಲ ನಾವು ಮರೆತು ಬಿಟ್ಟಿದ್ದೇವೆ ಆ ನಮ್ಮ ಮೂಲ ಎಲ್ಲಿ ಅನ್ನೋದನ್ನು ಮರ್ತಿದ್ದೇವೆ ಬ್ಯಾಂಗ್ಳೂರಿಗೆ ಬಂದಿರೋರು ಬಹುತೇಕ ಎಲ್ಲ ಹಳ್ಳಿಗಳಲ್ಲಿ ವಾಸ ಇದ್ದವ್ರೆ ಆದ್ರೆ ಇವತ್ತು ಹಳ್ಳಿ ಸಂಸ್ಕೃತಿನೂ ನಾವು ಮರ್ತೋಗಿದ್ದೇವೆ ಅದರ ಜೊತೆ ಜೊತೆಗೆ ಬರೀ ಹಳ್ಳಿ ತನ ಅಲ್ಲ ನಾವು ಯಾರು ಅನ್ನೋದನ್ನು ಕೂಡ ಮರ್ತು ಹೋಗ್ತಾ ಇದ್ದೇವೆ ನಮ್ಮ ಮೂಲತನ ಯಾವ ಮರೆತು ಹೋಗ್ತಾ ಇದ್ದೇವೆ ಅದರ ಜೊತೆಗೆ ನಮ್ಮ ಜಾನಪದ ಸಾಹಿತ್ಯ ಆಗಲಿ ಸಂಗೀತ ಆಗಲಿ ಜಾನಪದ ನೃತ್ಯ ಆಗಲಿ ನಮ್ಮ ಭೂಮಿಯ ಸೊಗಡು ಏನಿದೆ ದ ಬ್ಯೂಟಿ ಆಫ್ ಅವರ್ ಸಾಯಿಲ್ ಅದನ್ನು ಕೂಡ ದಿನೇ ದಿನೇ ನಾವು ಮರೆತು ಹೋಗ್ತಾ ಇದ್ದೇವೆ ಅದನ್ನ ಮರೆಯಬಾರದು ಅನ್ನೋ ಕಾರಣಕ್ಕಾಗಿ ಈ ತರ ಒಂದು ಸುಗ್ಗಿ ಹುಗ್ಗಿ ಕಾರ್ಯಕ್ರಮವನ್ನ ಮಾಡಿ ಅದರ ಮುಖಾಂತರ ನಮ್ಮ ಜಾನಪದ ಪರಂಪರೆ ಸಾಹಿತ್ಯ ಸಂಗೀತ ನೃತ್ಯ ಹಳ್ಳಿಯ ಸೊಗಡು ಇವೆಲ್ಲವನ್ನ ನಗರದಲ್ಲಿ ವಾಸ ಮಾಡೋ ಜನಗಳಿಗೆ ಅದರಲ್ಲೂ ನಮ್ಮ ಮಕ್ಕಳಿಗೆ ವಿಶೇಷವಾಗಿ ನಮ್ಮ ಮಕ್ಕಳಿಗೆ ಯಾಕಂದ್ರೆ ಅವ್ರು ಯಾರು ಊರಿಗೆ ಹೋಗಕ್ ಆಗೋದಿಲ್ಲ ಹಳ್ಳಿಯಲ್ಲಿ ಸಂಸ್ಕೃತಿ ಏನು ಗೊತ್ತಿಲ್ಲ ಅವರಿಗೆ ಪರಿಚಯ ಮಾಡ್ಕೊಡ್ಬೇಕು ಅಂತ ನಾವು ಈ ಸುದ್ದಿ ಹುಗ್ಗಿ ಕಾರ್ಯಕ್ರಮವನ್ನ ಮಾಡಿದ್ದೇವೆ